ನಿನ್ನೆ ತಾನೇ ಒಂದು ಚುನಾವಣೆ ನಡೀತು ಕೋಲಾರ ಜಿಲ್ಲೆಯಲ್ಲಿ ಸಹಕಾರಿ ಯೂನಿಯನ್ ಚುನಾವಣೆ ನಡೀತು ಸರ್ಕಾರಿ ಯೂನಿಯನ್ ಚುನಾವಣೆಯಿಂದ ಎರಡು ಕ್ಯಾಂಡಿಡೇಟನ್ನು ನಮ್ಮಲ್ಲಿ ನೆಲೆಸಿದ್ವಿ ಸೊ ಬಂದು ಬಂದ್ಬಿಟ್ಟು ಎಲ್ಲ ಡೈರಿಗಳಿಂದ ನಮ್ಮ ರಘುಪತ್ ಸರ್ ಅವರು ನಲವತ್ತೆಂಟು ಅಲ್ಲಿ ಮೂವತ್ತೆರಡು ಓಟು ನಮ್ದು ಇವತ್ತು ಹದಿನಾರು ಓಟ್ ಕಾಂಗ್ರೆಸ್ ಬಿತ್ತು ಮೂವತ್ತೆರಡು ಜೆಡಿಎಸ್ ಎಸ್ ಬಿತ್ತು ಹಾಗೂ ವಿ ಎಸ್ ಎಸ್ ಎನ್ ಸೊಸೈಟಿದಲ್ಲಿ ಹನ್ನೆರಡು ಸೊಸೈಟಿದಲ್ಲಿ ಎಂಟು ಓಟು ನಮ್ ಬಿತ್ತು ನಾಲ್ಕು ಓಟು ಕಾಂಗ್ರೆಸ್ ಬಿತ್ತು ಹಾಕಿರ್ತಕ್ಕಂಥ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಬೆಂಬಲ ನೀಡತಕ್ಕಂತ ಎಲ್ಲ ನನ್ನ ಮತಬಾಂಧವ್ರಿಗೂ ಹಾಗೂ ಈ ಚುನಾವಣೆ ಇಬ್ಬರು ಗೆಲ್ಲಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಎಲ್ಲ ನನ್ನ ನಾಯಕರಿಗೂ ವಿಶೇಷವಾಗಿ ತಾಲೂಕು ಅಧ್ಯಕ್ಷರಕ್ಕಂಥ ಕಡೆಪಲ್ಲಿ ನಾಗರಾಜುನವರಿಗೂ ಮತ್ತು ಎಲ್ಲ ನಮ್ಮ ತಂಡದವ್ರಿಗೂ ಹಾಗೂ ಇಬ್ಬರು ಕ್ಯಾಂಡಿಡೇಟ್ ಕೂಡ ಜಬೀರ್ ಬರೆಸಿದ್ದಾರೆ ಯೂನಿಯನ್ ಎಲೆಕ್ಷನ್ ಅಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿಂದ ಎರಡು ಕ್ಯಾಂಡಿಡೇಟ್ನ ಯೂನಿಯನ್ ಕಳಿಸಿದೀವಿ ಆದಷ್ಟು ಬೇಗ ಯೂನಿಯನ್ ಅಧ್ಯಕ್ಷರಾಗಿ ಕೋಲಾರ ಜಿಲ್ಲಾ ಯೂನಿಯನ್ ಅಧ್ಯಕ್ಷರಾಗಿ ಇಪ್ಪತ್ತೆರಡುವರು ಆಗ್ತಾ ಇದ್ದಾರೆ ಆ ಶುಭ ಸುದ್ದಿ ನಿಮಗೆ ಕೊಡ್ತೀವಿ ಕೊಡ್ತೀವಿ ಶುಭ್ ಸುದ್ದಿ ಕೊಡ್ತೀವಿ ಶುಭ ಸುದ್ದಿ ಕೊಡ್ತೀವಿ ಖಂಡಿತ ಅವ್ರಿಗೆ ಇಲ್ಲ ಇಷ್ಟ ಇಲ್ಲ ಅಂದ್ರೂ ನಾವು ಶುಭ ಸುದ್ದಿ ಕೊಡ್ತೀವಿ ಸೊ ಅದರಿಂದ ಏನು ಎರಡು ಇಬ್ಬರನ್ನ ವ್ಯಕ್ತಿಗಳನ್ನ ಗೆಲ್ಲಿಸ್ಲಿಕ್ಕೆ ಓಟ್ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ಓಟಸ್ಥರಿಗೂ ಮತಸ್ಥರಿಗೂ ಶಾಸಕಗಳಿಂದ ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ ಥ್ಯಾಂಕ್ ಯು